ರಾಜಕಾರಣವನ್ನು ಮಾಡುವಂಥ ಸಂದರ್ಭದಲ್ಲಿ ಬಡ ಜನರಿಗೆ, ಶೋಷಿತ ವರ್ಗಕ್ಕೆ, ಶೋಷಿತ ಜನಾಂಗಕ್ಕೆ ಸಿಗಬೇಕಾದ ಅವಶ್ಯಕತೆಗಳು, ಮೀಸಲಾತಿಗಳು ಸಿಗದಂಥ ಸಮುದಾಯಗಳಿಗೆ ನ್ಯಾಯ ಒದಗಿಸಿಕೊಡ್ಬೇಕಂದ್ರೆ ಆ ಮನುಷ್ಯನಿಗೆ ಒಂದು ಇಚ್ಛಾಶಕ್ತಿ ಬೇಕಾಗೈತೆ. ಅದಕ್ಕೆ ಇದರಲ್ಲಿ ನಾವು ರಾಜಕಾರಣ ನೋಡಬಾರ್ದು. ಒಟ್ಟಾರೆಯಾಗಿ ಸೋಷಿಯಲ್ ಇಂಜಿನಿಯರಿಂಗ್ ಅಂತ ಏನು ಕರಿತೀವಲ್ಲ, ಸಾಮಾಜಿಕ ಒಂದು ನ್ಯಾಯ.
ನನ್ನ ಅನುಭವದ ಆಧಾರದ ಮೇಲೆ, ನಾನೊಬ್ಬ ಕಾರ್ಮಿಕನ ಕೆಲಸ ಮಾಡಿರ್ತಕ್ಕಂಥ ಆಧಾರದ ಮೇಲೆ ಈ ಕಾರ್ಮಿಕ ಇಲಾಖೆ ಒಂದು ಜೀವಂತಿಕೆಯನ್ನು ತರಲೇಬೇಕು ಅಂತಕ್ಕಂಥ ಒಂದು ಸವಾಲನ್ನು ಸ್ವೀಕಾರ ಮಾಡಿದರು. ಸರಿಯೋ ತಪ್ಪೋ ಆ ಕಾಲಕ್ಕೆ ಕೋವಿಡ್ ಏನು ಆರಂಭ ಆಯಿತು. ಕಾರ್ಮಿಕರ ಕಷ್ಟ ಏನು ಅನ್ನೋದು ಈ ಸರ್ಕಾರಕ್ಕೆ ಗೊತ್ತಾಯಿತು. ಸರ್ಕಾರಕ್ಕೂ ಕಾರ್ಮಿಕರಿಗೂ ಕಾರ್ಮಿಕ ಇಲಾಖೆ ಅವಶ್ಯಕತೆ ಇರತಕ್ಕಂಥದ್ದು.
ರಾಮನ ಪೂಜಿಸುವಂಥದ್ದು, ಆರಾಧಿಸುವಂಥದ್ದು ಪ್ರತಿಯೊಬ್ಬ ಭಾರತೀಯನ ಒಂದು ಭಾವನಾತ್ಮಕವಾಗಿರುವಂಥ ವಿಚಾರ. ಅದರಲ್ಲೂ ರಾಜಕೀಯನ್ನೇ ನೋಡ್ತೀವಿ ಅಂತ ಹೇಳಿದ್ರೆ ಬೇರೆಯವ್ರನ್ನ ಮಾಡೋದಕ್ಕೆ ನಾವೇನು ತಡೆ ಮಾಡಿರಲಿಲ್ಲ, ಅಡಚಣೆ ಮಾಡಿರಲಿಲ್ಲ. ಇವತ್ತು ಶ್ರೀರಾಮರ ರಾಮದೇವರ ಬೆಟ್ಟವನ್ನು ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಇವತ್ತು ಕ್ರಮವನ್ನು ವಹಿಸಲಿಕ್ಕೆ ಹಂತ ಹಂತವಾಗಿ ಇವತ್ತು ನಾವು ಕ್ರಮವನ್ನು ವಹಿಸುವಂಥದ್ದಾಗಿದೆ. ಇದಕ್ಕೆಲ್ಲ ಪೂರ್ವಕವಾಗಿ ಮಾಡಿ ಇದನ್ನು ಅನುಷ್ಠಾನ. ಇಲ್ಲಿ ಯಾವುದೂ ರಾಜಕೀಯ ಪ್ರೇರಿತವಾಗಿಲ್ಲ.
ಆಲ್ಮಟ್ಟಿ ಹಿನ್ನೀರಿನಿಂದ ನಾವು ನಮ್ಮ ಗ್ರಾಮಗಳನ್ನು ಒಳಗೊಂಡು ಸಾಕಷ್ಟು ತಾಲೂಕಾ ಜಿಲ್ಲೆಗಳನ್ನು ಕಳ್ಕೊಂಡಿರುವಂಥ ನಾವು ನಿರಾಶ್ರಿತರು ಅಂತ ಹೇಳಿದರೂ ತಪ್ಪಾಗಲಿಲ್ಲ. ಆ ನೋವು ನಮ್ಗೆ ಗೊತ್ತಿರೋದ್ರಿಂದ ಈ ಸಾರ್ವಜನಿಕ ಜೀವನದಲ್ಲಿ ಕಷ್ಟಗಳನ್ನು ಪಡುವಂಥವ್ರಿಗೆ ನಾವು ಸರ್ಕಾರದಿಂದ ಮತ್ತು ವೈಯಕ್ತಿಕವಾಗಿ ಸಹಾಯ ಮಾಡುವಂಥದ್ರ ಕಡೆ ಸಾಕಷ್ಟು ಪರಿಶ್ರಮ ವಹಿಸಿದ್ದೇವೆ. ಆ ಹಿನ್ನೆಲೆಯಲ್ಲೇ ಇವತ್ತು ನಮ್ಮದು ಮೇ ಬರ್ತಾ ಇರುವಂಥ ಜನರಲ್ ಎಲೆಕ್ಷನ್ದಲ್ಲಿ ಕನಿಷ್ಠ 50,000 ಅಂತರಗಳಿಂದ ಭಾರತೀಯ ಜನತಾ ಪಾರ್ಟಿ ನಮ್ಮ ಎಲ್ಲ ಮತದಾರ ಬಾಂಧವರು ಆಶೀರ್ವಾದ ಮಾಡಿ ಗೆಲ್ಲಿಸ್ತಾರೆ ಅನ್ನುವಂಥ ಆತ್ಮವಿಶ್ವಾಸ ನನ್ನಲ್ಲಿದೆ.
ಸ್ವಾಭಿಮಾನ ಮತ್ತು ಸದೃಢ ಕರ್ನಾಟಕ, ಎಲ್ಲ ವರ್ಗದ ಜನರಿಗೆ ನ್ಯಾಯ ಕೊಟ್ಟೇವಿ, ಅದನ್ನು ಅನುಷ್ಠಾನಕ್ಕೆ ತರಲಿಕ್ಕೆ. ಆಮೇಲೆ ಬೊಮ್ಮಾಯಿ ಸಾಹೇಬರ ಸರ್ಕಾರದಲ್ಲಿ ವಿದ್ಯಾನಿಧಿಯನ್ನು ಘೋಷಣೆ ಮಾಡಿದ್ದೆವು. ಅಂಥ ರೈತನ ಮಕ್ಕಳು ಆ ವಿದ್ಯಾನಿಧಿಯ ಪ್ರಯೋಜನವನ್ನು ತೆಗೆದುಕೊಂಡು ನಾಳೆ ಉನ್ನತ ಶಿಕ್ಷಣ ಪಡೆದು ಈ ನಾಡಿಗೆ ಒಬ್ಬ ಒಳ್ಳೆಯ ಅಧಿಕಾರಿಯಾಗಲಿ, ಒಳ್ಳೆಯ ನಾಗರಿಕನಾಗಲಿ, ಒಳ್ಳೆಯ ರಾಜಕಾರಣಿಯಾಗಿ ಬರಬೇಕು ಅನ್ನೋದು ಮುಖ್ಯ. ಈ ಎಲ್ಲ ದೃಷ್ಟಿಗಳಿಂದ ಕರ್ನಾಟಕಕ್ಕೆ ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷದ ಸರ್ಕಾರ ಬರಬೇಕು.
ರಾಜ್ಯದ ದೇಶದಲ್ಲಿ ನಮ್ಮ ಸರ್ಕಾರ ಇದ್ದಂಥ ಕಾಲದಲ್ಲಿ ರಾಜ್ಯದಲ್ಲೂ ನಮ್ಮದೇ ಸರ್ಕಾರ ಮುಂದೆ ಅಭಿವೃದ್ಧಿಯ ವೇಗ ಜಾಸ್ತಿ ಮಾಡಿಕೊಳ್ಳೋದಕ್ಕಾಗತ್ತೆ. ಕೇಂದ್ರದಿಂದ ಬರ್ತಕ್ಕಂಥ ದೊಡ್ಡ ದೊಡ್ಡ ಯೋಜನೆಗಳು, ಕೇಂದ್ರದ ಅಧೀನದಲ್ಲಿರ್ತಕ್ಕಂಥ ರೈಲ್ವೆ, ವಿಮಾನ ನಿಲ್ದಾಣ ಇಂಥ ಯೋಜನೆಗಳು, ಪ್ರವಾಸೋದ್ಯಮ ಇಂಥ ಎಲ್ಲ ಕ್ಷೇತ್ರಗಳಿಗೆ ಹೆಚ್ಚೆಚ್ಚು ಕೆಲಸಗಳನ್ನು ತಂದುಕೊಡೋದಕ್ಕೆ ಸಾಧ್ಯ ಆಗತ್ತೆ.
ಇವತ್ತು ವಿಶ್ವಮಟ್ಟದಲ್ಲಾಗಲಿ ರಾಷ್ಟ್ರ ಮಟ್ಟದಲ್ಲಾಗಲಿ ನಮ್ಮ ಹಿತವನ್ನು, ಸುರಕ್ಷತೆಯನ್ನು, ನಮ್ಮ ಸೀಮೆಗಳನ್ನು, ನಮ್ಮ ಅಖಂಡತೆಗಳನ್ನು, ನಮ್ಮತನವನ್ನು, ಆರ್ಥಿಕ ವ್ಯವಸ್ಥೆಗಳನ್ನು ಮತ್ತು ಯಾವುದಕ್ಕೂ ಕೊರತೆ ಇಲ್ಲದ ರೀತಿಯಲ್ಲಿ ಕೋವಿಡ್ ಅಂತ ಕಾಯಿಲೆಯನ್ನು ನಿರ್ವಹಣೆ ಮಾಡಿ ನಮಗೇನು ಪೆಟ್ರೋಲು ಗ್ಯಾಸ್, ನೀವೇ ಗೊತ್ತು, ಬೇರೆ ಬೇರೆ ದೇಶದಲ್ಲಿ ಪೆಟ್ರೋಲು ಗ್ಯಾಸ್ಗೆ ಸಮಸ್ಯೆ ಆಗಿದೆ. ಯುರೋಪ್ ಅಂತ ದೇಶಗಳಲ್ಲಿ ಪೆಟ್ರೋಲ್ ಗ್ಯಾಸು ಸಿಗೋದೇ ಕಷ್ಟ ಆಗಿದೆ. ಸೊ ಪಾಕಿಸ್ತಾನ ಅಂತ ದೇಶದವರು ನರೇಂದ್ರ ಮೋದಿಯವರು ಬೇಕು ನಮಗೆ ಅಂತ ಕೇಳುವಂಥ ನಮ್ಮ ಶತ್ರುಗಳನ್ನೇ ಅವ್ರನ್ನ ಬೇಕು ಅಂತ ಕೇಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿ BJPನೇ ಪರಿಹಾರ, BJPನೇ ಮತ್ತೊಮ್ಮೆ ಬರಬೇಕು. BJP ಬಿಟ್ಟರೆ ಬೇರೆ ಯಾವ ಪಕ್ಷನೂ ಪರಿಹಾರ ಇಲ್ಲ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಕೊಡುವಂಥ ಒಂದೊಂದು ಮತನೂ ಭಾರತಕ್ಕೆ ಮತ ಕೊಟ್ಟಂತೆ.